ಏನು ಅನಿವಾರ್ಯಪ್ಪ ನಾವು ನಮ್ಮ ಮುಂಜಾನೆ ತಲೆ ನುಸ್ಲಾಗತ್ತಿ. ಯಾವ ಗಂಟು ಬೀಳಲ್ಲ, ಏನು ಯಾರು ತಲೆ ಟಪ್ಪಿಗೆ ಹಾಕ್ಬೇಕು. ಯಪ್ಪ, ಜೀವನ ಸಾಕು ಸಾಕಾಗಿ ಹೋಗಿತ್ತು. ಒಟ್ಟ ನಮ್ಮ ಕುಡುಕರಿಗೆ ಏನೋ ಸವಲತ್ತುಗಳು ಒಟ್ಟ ಒಂದು ಸಿಗ್ಲಾರ್ದಂಗೆ ಆಗೈತಿ. ಯಾವ ಸರ್ಕಾರ ಬಂದ್ರು ಏನೋ ನಮ್ಮ ಕೆಲಸ ಆಗ್ಲಾರ್ದಂಗೆ ಆಗೈತಿ. ಹಿಂಗಾದ್ರ ಭಾಳ ಗೋಳೈತಪ್ಪ ನಮ್ಮ ಜೀವನ.
ಎಲ್ಲಿದಾನಪ್ಪ ಇವ ನಮ್ಮ ಓಟಿ ರಾಜ? ಇಲ್ಲೇ ಇರ್ತನಂತಂದಿದ್ದ. ಹಾ, ಇಲ್ಲೇ ಅದಾನ. ಮತ್ತೇನಪ್ಪ ಓಟಿ ರಾಜ, ಏನ್ ಹಿಂಗ್ ಗೋಟ್ ಗೊತ್ತಿ? ಮತ್ತೇನ್ ಇವತ್ತಿನ ವಿಶೇಷ?
ಏನಿಲ್ಲ ಬಾರೋ ಚಾಯ್ಸ, ಜೀವನ ಅನ್ನೋದು ಪೂರ ಹರಿದು ಹನ್ನೆರಡು ಆಗಿತ್ತು.
ಯಾಕೋ ಓಟೆ ಅಂತದೇನಾಗ್ಯದ?
ಅದನು ಮೊದಲ ನೈನ್ಟೀನ್ ನೈನ್ಟಿಗೆ ನಿಶೆ ಹಾಕಿತ್ತು, ಈಗ ಕ್ವಾರ್ಟರ್ದಾಗ ಪೂರ ವಾಟರ್ ಹಾಕ್ಲಾರ್ದ ಹಸಿದ ಕುಡಿದ್ರು ನಿಶೆ ಆಗೋಲಾಗೈತು. ಅದಕ್ಕ ಹಿಂಗಾಗಿ ಒಟ್ಟ ಕಿಸೆದಾಗ ರೊಕ್ಕ ನಿದ್ರಲಾಗ್ಯಾವ ದೋಸ್ತ.
ಕುಡ್ಕ ಕುಡ್ಕ ಅಂತ ಬಯ್ಯ ಬ್ಯಾಡ ಕೋಡಿ, ಕುಡ್ದ ನೋಡ ನಿಂತಿದ್ರು ಓಡತೈತಿ ಗಾಡಿ. ಏ ಕುಡ್ಕ ಕುಡ್ಕ ಅಂತ ಬಯ್ಯ ಬ್ಯಾಡ ಕೋಡಿ, ಕುಡ್ದ ಯಾಲ ಅವ್ರ ಇಲ್ಲೇ ಕೂತಲ್ಲ ಓಟ್ಯಾ.
ಬಂದ್ ನೋಡಿ ಇವ ಬಿ ಪಿ. ಬಾರಪ್ಪ ಬಿ ಪಿ ಅಡಿಸಿ ಮಗನ, ಏನೇನ ಆಗಿಲ್ಲ ಅವತಾರಿ?
ಯಾಲ ಅವನ ಅಲ್ಲೆಲ್ಲ ಕುಡಿತಿ ಕಿಶದಾಗ ಒಂದ್ ರೂಪಾಯಿ ತಿಂದಿರವಲ್ಲ ಯಾವ ಒಟ್ಟು ನಮ್ ಬಾಳೆ ಹೆಂಗಾಗಿತ್ತಂದ್ರ ಚೋಳಿಗಿ ಚಾಪ್ ಆಗ್ಬಿಟ್ಟೈತಪ್ಪ. ಯಾಲ ಅವನ ಓಟ್ಯಾ ಇವೇನೋ ಮೋತಿ ಪಾಟಿಗೆ ಮಾಡ್ಕೊಂಡು ಕೂತಲ್ಲ.
ಏನಿಲ್ಲ, ಕಿಸೆದಾಗ ಒಂದ್ ರೂಪಾಯಿ ರೊಕ್ಕ ಇರ್ಲಾರ್ದಕ್ಕ ಬದುಕಿನ ಹಂಗ ಇರ್ಲಾರ್ದಂಗ ಆಗೈತು.
ನಮ್ಮ ಬಾಳೆ ಹಿಂಗಾದ್ರೆ ಹೆಂಗ?
ಅದ ನಾನು ವಿಚಾರ ಮಾಡಾತ್ರ
ಕಿಶದಾಗ ಒಂದ್ ರೂಪಾಯಿ ಇರಂಗಿಲ್ಲ, ಕುಡಿಯಂಗಿಲ್ಲ, ನಿಂದೆ ಕೊಟ್ಟ ಏನೂ ಇಲ್ಲ ಕಲೆ ಬಿಟ್ಟೆ.
ಸರ್, ಒಂದ್ ರೂಪಾಯಿ ಇಲ್ಲ.
ಎಲ್ಲ ಅವ್ರ ಡಿ ಕೆ ಬರ್ಲ
ಬಾರಪ್ಪ ಡಿ ಕೆ ಬೋಸಡಿಕೆ.
ಮತ್ತೇನಪ್ಪ ಬಿ ಪಿ ಓಟ ಚಾಯ್ಸ್ ಹಿಂಗ್ ಕೂತಿರ್ಲ, ಇನ್ನ ಆಗಿಲ್ಲ ನಿಮ್ಗೇನೋ ಆವಾಜ?
ಏನಿಲ್ಲ ಬಾರು, ಒಂದು ಪ್ಲಾನ್ ಹಾಕಿವಿ. ಆ ಪ್ಲಾನ್ ಏನಾರ ಸಕ್ಸಸ್ ಆತ ತಿಳಿನಿ, ದುಡಿಲಾರ್ದ ಕಮ್ಮ ಕುಡ್ಕೋತ ಕುನಿಗೆ ಸನಿ ಮಾಡುದು.
ಯಪ್ಪ ಅದ್ಯಾಂಟದು ದುಡಿಲಾರ್ದ ಕುಡಿದು.
ಏನಿಲ್ಲ, ಮೊದಲ ಹೊಟ್ಟೆಯಾಗ ಟಾನಿಕ್ ಇಲ್ಲ, ಯಾವ ಒಂದ್ ಬಕ್ರ ಬರ್ತೈತೆ ಕಾಯ್ಕೋತ ಕೂತರು, ಬಂದ್ರ ಒಟ್ಟು ತಿಂಡಿ ಅವರ ಆಕತ್. ಮತ್ತೆ
ನೀವು ದೋಸ್ತ ಕಂಟ್ರ್ಯಾನು ಫುಲ್ ಕುಣ್ಕೋತ ಖುಷಿಲಿ ಬರಕತ್ತಾನ, ಮತ್ ನೋಡ್ರಿ ಹೊಟ್ಯಾಗೇನೋ ಇಟ್ಟಂಗ ಕಾಣಿಸ್ತಾನ.
ಏ ಬರ್ಲಿ ತಡಿ, ಹೋ ಸನಿಗ್ ಬಿಡ್ತಾನ್ರಿ ಗಪ್ ಕುಡ್ರಿ. ನೀ ಯಾಕೆ ಕಬ್ರ ಹಾಕ್ದಂಗ್ ಮಾಡಕತ್ತಿ?
ಪುಟ್ಟ ತಡ್ಕೊಳಕ್ ಆಗೋಲ್
ಅವ್ನು ನೀನ್ ನೋಡಿ ಮಗನ
ಕುಡಿತಿದ್ನೋ ಯಪ್ಪ ನಾ ಕಂಟ್ರಿ, ನಮ್ಮಮ್ಮ ಕೊಟ್ಟಾನ ಮೆಂಟ್ರಿ, ನಾ ಮಾಡಾವ ಇವತ್ತ ಜಾತ್ರಿ.
ಹಣಬ್ರೆ ಹಾಡ್ಲಾಕತ್ತಾಳು.
ಬಾರಪ್ಪ ಮಗನ, ಏನ ಖುಷಿ ಒಳಗದಿ? ಏನು ಮುಚ್ಕೊಂತಂದ್ಯಲ್ಲ?
ಏನೋ ಖುಷಿ ಬಂದು ಕುಂಡ ಹೋಗಂಗ್ ಕಾಣಿಸತಿ, ಸೋರ್ಲಾತತಿ.
ಅದು ಸೋರ್ಲಾಗತ್ತೆ ಜಿಗಿಲಾತೈತಿ ಮುಂದೆ.
ಏನ್ ಹೋಗ್ಕಂಡ್ರೆ ಏನ್ ತಂದಿದಾನ?
ಹಾ, ಕಂಟ್ರಿ ಕುಡಿಯಾಗ ಇವತ್ತು ಮಿಲ್ಟ್ರಿ ಅಪರ ಆಗೈತು. ಟ್ಯಾಂಕ್.
ಕುಡಿಯಾಕ ಹೋದ್ರೆ ಪಾಯ್ಸಿ ತಿದ್ದಿದ್ದಿಲ್ಲ ಅಂತದ್ರಾಗೆ ತಂಡಿ ಎಷ್ಟು ಮ್ಯಾಕ್ ಬರುತ್ತೆ ನಿಂತು ಹೊಯ್ಕೊಂಡು ಹೋಗಿ ಚಪ್ಪಲಿ ಬೀಬ್ಯಾ.
ಸಮಾಧಾನ ಸಮಾಧಾನ ಸಮಾಧಾನ.
ಖುಷಿ ಖುಷಿ.
ಶಿವ ಮತ್ತು ಇಸಲ್ರು ಗ್ಲಾಸ್ ತರಿಸ್ತು.
ಮತ್ ಯೂಸ್ ಅಂಡ್ ಗ್ಲಾಸ ಶೇವಾ ಇರೋ ತರ್ಸಿ ಮತ್ತ
ಮತ್ತೆ ಇಟ್ಕೊಂಡು ತ್ರಾಸ ಮಾಡ್ಕೊಂಡು ಹೊಯ್ಕೊಂಡು ಚಪ್ಪಲಿ ಬಿಡ್ಕೊಂಡು ಮತ್ತೆ ಯಾಕೂ ತರ್ಸಂಗಿಲ್ಲ.
ಒಟ್ಟ ತರ್ಸಿ ತಡಿ, ನಮ್ ನಮ್ ಹುಡುಗರು ಕೊಡತ್ಲ.
ಪಾಟಿದ್ರೆ ಹಚ್ಚ ಹಚ್ಚ ಮಲಗಡ ಒಟ್ಟ ಕಡಿತ ಕೂತ್ಯಾವ.
ಕೆಲಸ ನಾಲ್ಕರ
ಏನ್ ಹೇಳಿ ಬಗ್ಗೆ ಹೊಟ್ಟೆ.
ಏ ಹಲೋ, ಎಲ್ಲಿದ್ದು ಸಂಗು? ಏ ಜಲ್ದಿ ಶೇವಾ ಯೂಸ್ ಅಂಡ್ ಗ್ಲಾಸ್ ತಗೊಂಬಾರೋ. ಏ ನಿನಗೂ ನಿನಗೂ ಏ ಸಾಲ್ತದಲ್ಲ.
ಸರಿ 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 ಒಂದ್ ತರ್ಟಿ
ಏ ಸ್ವಲ್ಪ ನಾಲ್ಕರ.
ಏ ಏಟ್ ಏಟ್ ಒಂದ್ ನೈಂಟಿ.
ಸೆಕೆಂಡ್
ಏ ಕ್ವಾರ್ಟರ್ ಕೆಲಸ ಇಲ್ಲ, ನೈಂಟಿ ಅಂದ್ರೆ ಸುಮ್ ನಾಯಿ ಕುಣಿದ ಗಪ್ಚಪ್ ಬಂದ್ ಕೊಡ್ ಸುಮ್ ನಾಯಿ ಅದು.
ಆಟ.
ಹಾ ಜಲ್ದಿ ಬಾ ಹಂಗಂದ್ರ. ಇಲ್ಲ
ಎಲ್ಲಿ
ಏ ಫೋನ್.
ಅದ?
ಏ ಬಂದ ಇಲ್ಲಿ.
ಏ ನೀನು ಮನುಷ್ಯ ಮತ್ತೆ ಈ ನಮನಿ ಬರುದಾ ಇತ್ಯಾಂಕ ಬಾರಿ ಓ ಚಿಪ್ಪ ಸುಳ್ಳು ಮಗಡ.
ಮರ ತಲಿ ನುಸಾಗ ಗಬಕ್ನ ತೆಗಿರಿ.
ಒಟ್ಟ ಪೊಲೀಸ್ ಯಾವ ದಿವಸ ಇಲ್ಲಿ
ಇಲ್ಲಿ ಹಂಗಾರೆ ಬಂದಿವು.
ಏ ಮರ ಗಬಕ್ನ ಗಾಡಿ ತಗೊಂಡ್ ಬಂದನ ತಗೋ ಗಬಕ್ನ ನಾವು.
ಎಷ್ಟು ಖಬರ್ ನೀವು ಕುತ್ತರೆ ಕೂಡ ಹಂಗ್ಯಾಕ ಸಂಡಾಸ್ ಕೂತಾರ್ತ ಕೂತಿ.
ಏ ಮರ ನೀವು ಫೋನ್ ಹಚ್ಚಂಟ್ಲೆ ಅರ್ಜೆಂಟ್ದಾಗ ಅರ್ಧ ಮುರ್ಧ ಮುಕ್ಳಿ ತಕೊಂಡ್ ಅರ್ಧ ಮುರ್ಧ ತಗೊಂಡ್ ಬಂದನು ಮರ. ಇಲ್ಲಿ ಗಬಕ್ನ ತೆಗಿರಿ ಎಲ್ಲೈತೆ ಅರ್ಜೆಂಟ್ ಐತೆ
ಏ
ಏನು ಹೌವಾರೇನಪ್ಪ ಇವ.
ಅಣ್ಣ.
ಸಂಡಾಸ್ ಹೋಗಿದ್ದಿರ್ತಲ್ಲಿ ಅಲ್ಲೇ.
ಏನಾಗೈತೆ ಅಣ್ಣ ಅಮೃತ?
ಅದಕ್ಕೆ ಹೇಳೋದು ಕಳ್ಳರ್ ನಂಬಿದ್ರು ಕುಳ್ಳರ್ ನಂಬಾರ್ದಂತ. ಕುಂದ್ರ ಕುಂದ್ರ ಶಾಣೆ ಇದೆ ಕುಂದ್ರು.
ಹಾ ಮರ ಗಬಕ್ನ ತೆಗಿರೋ ಮರ, ನನ್ಗೆ ಅರ್ಜೆಂಟ್ ಐತಿ. ನನ್ಗೆ ಏನತ್ತ ನಾನು ಅವನು ತೆಗಿರಿ ಎಲ್ಲೈತೆ?
ತಗೋರಿಪ್ಪ ಸರಪಾನ ಹೊಡೆದು ಕಪ್ಪಳಿಸಲು.
ಗಬ್ ಗಬ್ ಗಬ್ರ ಹರರ್ಲಿ ಮಾಡ್ಬೇಡ್ರಿ ನೀವು.
ಏನ್ ಏನು ಖಬರ್ ಏನಪ್ಪ ಇವ?
ಸರಿ ಹಾಕ್ರಿ, ಎಲ್ಲಾರು ಸರಿ ಹಾಕ್ರಿ.
ಸರಿ ಸರಿ ಸರಿ.
ಏ ನೀ ಪದ್ಧತಿ ಹಾಕ್ತ್ಯಾ? ಹಾಕ್ರಿ.
ಒಳಗೆ ಬೆಲ್ಲದ ಕಾಳಾಗಿತ್ತು.
ಸುಂದ ಹಿಡ್ದಂಗ ಆಕತನ.
ಆ ಶುಂದ ಅಲ್ಲ, ಏನ್ ಹೇಳಿಪ್ಪ.
ಹಾಕ್ ಬಳಸ್ ಬಳಸ್ ಬಡಬಡ ಹಾಕು.
ತಮ್ಮಂಗ
ಹಸಿದ ಬಿಡ್ರಿ, ಹಸಿದ ಅಂದ್ರೆ ಕೆಲಸ ಕರ್ಬತ್ತ.
ಮತ್ತ ಹಸಿದ ಬಡದ್ರ ನಿಶೆ ಹಾಕತ್, ಮತ್ತ ನೀರ್ ಹಾಕ್ಯಾರ ಇಲ್ಲಿ ಕೆಲಸ ಆಕತ್ ಏ
ಹ್ಮ್ ಚಂದ ಬೇಡ.
ಏ ಹಾಗೆ ಮಾಡ್ತಾನಲೇ ಹಾಗೆ ನೋಡ್ಲೆ.
ಆಯ್ ಮಾಡಿ ನೀವು, ಆಯ್ ಮಾಡಿ ನೀವು.
ತಳಗ್ ಬಾಯಿ ಹೆಚ್ಚು.
ಸುಮ್ಮನೆ ಹೋರಿಲಿ.
ಏನ್ ಬರ್ಗೆಟ್ಟ ಅಲ್ಲಿ ಇವ್ನ ಯಾವಾಗ ಕರ್ಸಿದ್ವಿ ಅಮ್ಮ ನೀವು
ಒಟ್ಟ ಹೊಲ ಕೊಡೋದಾಗ ಮಾಡ್ತಾನ್ರಿ.
ಅಣಿಮೆ.
ಎರಡು ಎರಡು ಗ್ಲಾಸ್ ನಾವೇನ್ ನಿಂತು ಹೊಯ್ಕೋ ಇಲ್ಲಿ ನಾ ಖಂಡಿತ
ಕಪ್ಪು ಮದ ತುಸು ಕಪ್ಪು
ಭಾರಿ ಐತಿ, ಭಾರಿ ಐತಿ.
ಸುಮ್ಮನೆ ಕುಡಿದು ಅಂತ
ಅಮೃತ ನೋನಿ ಕುಡ್ದಂಗ ಆತ್ ನೋಡು.
ಯಾಕ ನಾವು ಕುಡಿಯೋಕಿಂತ ಮೊದಲು ನೀನ ಖಾಲಿ ಮಾಡಕ್ ಕಾಣಿಸಕೈತಿಪ್ಪ ನನಗೆ.
ಅಮೃತ ಓಣಿ ಕುಡ್ದಂಗ ಆತ ನಿನಗ.
ಹ್ಮ್ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ ನಮ್ ಬೀದಿನ.
ಫೋನ್ ಬರ್ತೈತೆ.
ಹ್ಮ್
ಸರಿ ಹೋ ಮರ, ಡೌಟ್ನ ತಗೋರ ನಾವು ಏನಪ್ಪ
ಹಾ ಹಾ
ಮೈ ಮೇಲೆ ತಿಳ್ಕೊಬಿಡಲ್ಲ, ಸುಮ್ ಕುಡಿ.
ಏನು ಕಾಂಟೈತೋ ಕಡಕೈತೋ.
ಈ ಹಾಟ ನೋಡ್ತಿ ಮ್ಯಾಗ ಮ್ಯಾಗ ಕುಡಿಯಕತ್ತಾನ ಅಂತ ಮಾಡೋದು
ಮಾರಿ ಏಟು ಗೊತ್ತ.
ಇಲ್ಲಿ ಮುಚ್ಕೊಂಡು ಪಕ್ಕ ಕುಚ್ಚುತ್ತಾನೆ ಹಿಡೀನಿ.
ನಾವೇನು ಪ್ರೊಫೆಷನಲ್ ಕೂಡ ಕಡೆ ಮಾಡಿ ವಿಚಾರ ಕೂಡ.
ಏ ಇಲ್ಲಿ ಹೇಳ್ತೀನಿ, ಅವ್ನ್ ಏನ್ ಮಾಡತ್ತ ನೋಡು.
ಹ್ಮ್
ಸ್ನ್ಯಾಕ್ಸ್ ಬೇಕಾ ಯಾರು ಸ್ನ್ಯಾಕ್ಸ್?
ಏನು ಹೂವ ಸಾಕು ನನಗ ನಿಂತು ಹೊಯ್ಕೊಳ್ಳೋದು ಏನ್ಯಾಕ ಕಳ್ಸಿದ್ದು ಮರೆಯ.
ಏ ಕೇಳ್ರಿ, ಏ ಹಾ ಅಟೆನ್ಷನ್ ಪ್ಲೀಸ್. ಈ ಏನೇ ಇದ್ರ ಯೋಚನೆ ಮುಂದೆ ಏನ್ ಮಾಡ್ಬೇಕು ಅದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡೋಣ.
ಆ
ಯಪ್ಪ ಚಾಲೂ ಮಾಡಿದಪ್ಪ ಇವ ಈಗ.
ನೀವು ನೀವು ಮೂನ್ಯಾಗ ಬಟ್ ಹಾಕೊಳ್ಳೋದು, ಇದ್ರಾಗ ಬಟ್ ಹಾಕೊಳ್ಳೋದು.
ಏ ಚಾಯ್ಸ್ ದಿನ ಕುಡಿಲಾಕ ರೊಕ್ಕ ಇರ್ಲಾರಕ್ಕ ಒಂದು ಖಚಿತ ಪರಿಹಾರ ಹುಡುಕ್ಯಾಡಿ. ನೀವು ಏನಾರ ಅದಕ್ಕೆ ಸಾಥ್ ಕೊಡ್ತೀರ ಅಂದ್ರ ನಾ ಅದನ್ನ ನಿಮ್ ಮುಂದೆ ದಡ ದಡ ಬಡ ಬಡ ಬಗಳಿ ಬಿಡ್ತೀನಿ.
ಏನಪ್ಪ ನಾವು ಅದೇನ್ ಹೇಳ
ಎಲ್ಲ ದೋಸ್ ಬೇಕಾದ ಏನಿದೆ?
ಹೇಳ್ಬೇಡ, ಹೇಳ.
ಹೇಳ್ತೀನಿ ನಾನು. ಅದು ಸ್ವಲ್ಪ ನಿಶೆ ಆತರ ನನಗೆ ದಪ್ಪ ಆತರ ಹೇಳಿ ಹೋಗಿ ಅದೊಂದು ಆಕೈತಿ.
ಬಾಯ್ಲೆ ಬಾಯ್ಲೆ ದಪ್ಪಕ್ಕೆ ಮತ್ತ ಬಾಯ್ಲೆ ಹೇಳ್ರಿ.
ಬಾಯ್ಲೆ ಬಾಯ್ಲೆ. ಏನ್ ಹೇಳೋದೇನಪ್ಪ, ನಮ್ಮ ಕುಡುಕರಿಗೆ ಅಂದ್ರ ನಮ್ಮ ಎಣ್ಣೆ ಪ್ರಿಯರಿಗೆ ಏನೇನು ಅನಾನುಕೂಲಗಳದಾವೋ ಅದ್ರ ಬಗೆಹರಿಸ್ಕೊಳಕ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದು. ಇದಕ್ಕೆ ಏನಂತಾರ ನೀವು?
ನಿಂದ ಬರೋದ್ರೀತಿ ಇನ್ ಎಲ್ಲಾರು ಕೂಡಿ ಹೋಗ ಅಂದ್ರ ಸುರು ಹಚ್ಕೊಂಬರ.
ದೋಸ್ತ
ಆಯ್ತು,
ಏನು ಸಂಬಂಧ ಅವ್ರು ಜೀವ ಕೊಡ್ತೀನಿ ದೋಸ್ತ.
ಏನ್ ನೀ ಕೇಳಬೇಡ ಹಂಗೆ. ಹ್ಮ್
ಏನ್ ಮಾಡೋದು ಗೊತ್ತಾ? ಎಲ್ಲಾರು ಒಂದೊಂದು ಒಂದೊಂದು ವಯಸ್ಸು ಹೋಗ್ಬಿಡುದು. ನೀ ನೀವೊಂದು ಏನಾರು ಹೊಸದೊಂದು ಮಾಡ್ಬೇಕು ಅನ್ನೋದಕ್ಕೆ ಪರಿಹಾರಗಳು ನೀಡಬೇಕು. ಆದಿಟ್ಟಾದ್ರೆ ಬಗೆಹರಿತು.
ನೀವು ಬಂದಿರ ನೀವು ತೊಗೊಂಬರ್ತೀರ.
ಇದ್ರ ಬಗ್ಗೆ ಮುಖ್ಯಮಂತ್ರಿ ಏನ್ ಆಶ್ವಾಸನೆ ಕೊಡ್ತಾನ ಅದು ಮುಂದ್ ನೋಡೋಣ.
ಹೌದು ಹೌದು.
ಓಟೆ ನಾನು ಕೇಳಿ, ಇನ್ನು ಮುಂದೆ ಹೆಂಗಿರ್ಬೇಕಂದ್ರ ಕುಡುಕರಿಗೆ ಬಸ್ ಫ್ರೀ ಮಾಡ್ಬೇಕು.
ಹಾ,
ಮತ್ತ ನಾವು ಕುಂಡ್ರೋ ಸೀಟಿಗೆ ಕುಡುಕರಿಗಾಗಿ ಮಾತ್ರ ಬೋರ್ಡ್ ಇರ್ಬೇಕಲ್ಲಿ ರಿಸರ್ವೇಶನ್.
ರಿಸರ್ವೇಶನ್ ಮಾಡಿ.
ನಾವು ಕುಂಡ್ರೋ ಸೀಟಿಗೆ ಯಾರೋ ಕುಂಡ್ರಬಾರ್ದು. ತಗೋತ್ನಾಗ ಹೆಚ್ಕೊಂಡ್ ಆದ್ರೂ ನಾವು ಮಕ್ಕೊಂಡ್ರು ನಮ್ ಯಾರು ಕೇಳಬಾರ್ದು. ವಾಂತಿ ಮಾಡ್ರು ನಡಿಬೇಕ.
ಹಾ,
ಅಲ್ಲಿ ಒಟ್ಟು ನಮಗೇನೋ ಸಮಸ್ಯೆ ಆಗೋದು, ಮೂರು ಸೀಟಿಂದ ಒಂದ ಸೀಟ್ ಕುಡುಕ ಒಬ್ಬ ಇರ್ಬೇಕು.
ಏ ಬಂಗಾರದ ಮಾತು ದೋಸ್ತ.
ಹಾ ಹಾ ನಾವ್ ಮಾತಾಡೋದು ಹಂಗ.
ಇರ್ಲಿ, ನಿನ್ನೊಂದು ಅಹವಾಲು ಸರ್ಕಾರಕ್ಕೆ ಮುಟ್ಟಿಸ್ಬಿಡೋಣ.
ಹಾ
ನೆಕ್ಸ್ಟ್ ಬಾಬಾ ನೀವೇನ್ ಹೇಳ.
ಏನ್ ಹೇಳ್ತೀಯ?
ನಂದೇನಂದ್ರ ಮಮ್ಮ,
ಹ್ಮ್
ಈ ರೇಷನ್ ಕಾರ್ಡ್ ಐತ್ಲ, ಇದು ಬ್ಯಾಡ ನಮಗ. ನಮ್ಮ ಸಪ್ರೇಟ ಕುಡುಕರ ಪಡಿತರ ಚೀಟಿ ಅಂತ ಆಗ್ಬೇಕು.
ಹೌದು
ಹೌದು,
ಅಕ್ಕಿ ಬದಲ ಅಕ್ಕಿ ಬದಲ ನಮಗ ನಾಲ್ಕು ಎರಡು ಕ್ವಾರ್ಟರ್ ಕೊಡ ಸಾಕು.
ಇಂಥವ
ಆ ಇಂಥವ್ರು ಭಾಳ ಚಲೋ
ಇದು ಅಗದಿ ತಿಂಡಿ ಮಾತು. ಮತ್ತೆ
ಮಾತು ನಮಗ ನಮಗ ಅಕ್ಕಿನ ಬೇಡ ಏನು ಬೇಡ.
ಸಾಕು ನಮ್ಗೆ ಇಟ್ಟ.
ಕೆಳಗಿಡು ಮರ ಹೊಡೆದಿ.
ಹುಡುಗರು ಪಡಿತಾರ ಚೀಟಿ ಅದು ಕೊಡುದು. ಅವ್ರು ಏನ್ ಮೂರ್ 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 ಕಿಲೋ ಕೊಡ್ತಾರಲ್ಲ, ನಮ್ಗೆ ಅವೆಲ್ಲ
ಎರಡು ಕ್ವಾರ್ಟರ್ ಕೊಡೋದು.
ಬೇಡ.
ಬ್ಯಾಡ. ನಾಲ್ಕರದಲ್ಲಿ ಕ್ವಾರ್ಟರ್ ಆದ್ರೆ ಸಾಕಾಗೋದಿಲ್ಲ
ನೀನ್ ಅವ್ರು ಕೊಟ್ರ ಅದನ್ನ ಮಾರ್ಕೊಂಡ್ ಕುಡಿಯೋರ ನಾವು.
ಕುಡಿಯೋರು ನಾವು.
ಈಗ ಲಿಸ್ಟ್ ಮಾಡ್ಕೊಂಡ್ ನಾಳೆ ಹೋಗಿ ಬರಾಕ್.
ಇದು ನಿಂದು ಎರಡನೇ ಅಹವಾಲು.
ಮತ್ತೆ ಹಾ ಮೂರನೇದು
ಹಾ
ಏನು ಮೂರನೇ ನೆಕ್ಸ್ಟ್ ನಿಂದಿನ ಬರಲೇ ಬಡ ಬಡ.
ನೀ ಹೇಳಿಲ್ಲ.
ಹ್ಮ್ ಹ್ಮ್
ದೋಸ್ತ, ನಂದು ಒಂದು ಆಸೆ ಐತಿ.
ಹ್ಮ್ ಹ್ಮ್
ಏನಂದ್ರ ಹುಡುಕರಿಗಾಗಿ ಆಂಬುಲೆನ್ಸ್ ಸೇವೆ. ಯಾಕಂದ್ರ ನಾವು ಕುಡಿದು ಎಲ್ಲಿ ಗಟ್ರ ಮಗಲು ಬಿದ್ದಿರ್ತೇವೋ ಎಲ್ಲಿ ಬಿದ್ದಿರ್ತೇವೋ ಗೊತ್ತಿಲ್ಲ.
ಹೌದು.
ನಾವು ಯಾವಾಗ ಕರ್ನಾಟಕ ಒಳಗ ಎಲ್ಲೇ ಬಿದ್ರು
ಹ್ಮ್
ಹ್ಮ್ ಹ್ಮ್
ನಮ್ಮನ್ನ ಹಿಂಗ್ ಹಿಡಿದು ಆಂಬುಲೆನ್ಸ್ ಹಾಕೊಂಡು ಕರೆಕ್ಟ್ ಊಟ ಟೈಮ್ ಮನಿಗೆ ಹೋಗಿ ಹಚ್ಚಬೇಕು.
ಹ್ಮ್
ಏ
ಶಬಾಷ್.
ಏ ನೆಕ್ಸ್ಟ್ ನಿನ್ ಮುಗಿತೀನಿ. ನೆಕ್ಸ್ಟ್ ನೆಕ್ಸ್ಟ್ ಏ ನಿಂದ ಏ ಬಿಡ್ ಸಾಕ್ ಬಿಡು.
ಸೀರೆ ಸೂರ. ಕರ್ನಾಟಕದಲ್ಲಿ ಪ್ರತ್ಯೇಕವಾಗಿ ಕುಡುಕರಿಗೆ ಕಿಡ್ನಿ ಲಿವರ್ ಡ್ಯಾಮೇಜ್ ಹಾಸ್ಪಿಟಲ್ ಕಡ್ಡಾಯವಾಗಿ ಇರ್ಬೇಕು
ಹ್ಮ್ ಇರ್ಬೇಕು.
ಹೇಳ್ಬೇಕು
ಇರ್ಬೇಕು
ಬರೋಬರ ನಿಂದು.
ಎದಕ್ಕದ
ಮತ್ತ ನಮ್ಗ ಟ್ರೀಟ್ಮೆಂಟ್ ಕೊಡಾಕ ಪ್ರತ್ಯೇಕ ನರ್ಸ್ಗಳ ಬರ್ಬೇಕು, ಬಾಯ್ಸ್ ಯಾರು ಬರುವಂಗಿಲ್ಲ.
ಬರ್ಬೇಕು. ನಿಂತು ಕುಡಿಯಾಕ ಜಾಗನೂ ಇರ್ಬೇಕು.
ಆದ
ಇರ್ಬೇಕು.
ಯಾಕಂದ್ರೆ ಒಮ್ಮೆ ಬಿಡೋಣ ಬಿಡೋದಾಗಲ್ಲ ನಮ್ ಕೈಲಿ.
ಕುಡ್ದ ಕುಡ್ದ ಕಳಿದು ಇದು ಇರ್ತದೆ.
ಹಾ, ಆದ್ರೆ ಮತ್ತೆ
ಅದನ್ನ ಸ್ವಚ್ಛ ಹೇಳ್ಬೇಕಂದ್ರೆ ಅವ್ರ ಅದನ್ನ ತೊಳೆದು ಕೊಡ್ಬೇಕು ಮತ್ತೆ.
ತೊಳೆದ್ಕೊಂಡು ಕಿಡ್ನಿ ಲಿವರ್ ಸಪ್ರೇಟ್ ಮಾಡಿ ಸರ್ಕಾರ ಹಚ್ಚಿ ಸಾಬೂನ್ ಪುಡಿ ಹಚ್ಚಿ ತಿಕ್ಕಿ ವಾಶ್ ಮಾಡಿ ಹಾಕಿ ಕೊಡ್ಬೇಕು. ಇದು ಪೂರಾ ಫಸ್ಟ್ ಕ್ಲಾಸ್ ಆಗ್ಬೇಕು.
ಹೌದು
ಇದು ಇದು ನಿನ್ನ ಅಹವಾಲು.
ಹಾ, ಇದು ನಂದು.
ನೆಕ್ಸ್ಟ್ ನಾಲ್ಕನೇದು. ಇನ್ನ ಐದನೇದು ನೀ ಹೇಳ್ಬೇಕಪ್ಪ.
ಹ್ಮ್ ತಪ್ಪ ಹನುಮಂತ ನಿಂದೇನ ಎಬ್ಸಿ ಹೇಳ್ಬೇಡ.
ಕಂಟ್ರೆ ಹೇಳ್ಬೇಕನ.
ಹಾ,
ನನಗ ಕುಡುಕರಿಗೆ ಕಿಮ್ಮತ್ ಸಿಗಬೇಕು.
ಹೌದು.
ಕಂಪಲ್ಸರಿ ಬಾರ್ನ್ಯಾಗ ನಾವು ಹೋಗೋಣ, ನಮಸ್ಕಾರ ಮಾಡ್ತೀವಿ.
ನಾವು ರೊಕ್ಕ ಕಿಮ್ಮತ್ತ ಕೊಡಂಗಿಲ್ರಿ.
ಏ ನಂದು ಕೊಡ್
ನಾಯಿನ ಒದ್ದಂಗ ಬರ್ತಾರೆ ನಮಗ.
ಒಟ್ಟ ಕುಡುಕರಿಗೆ ಸಪ್ರೇಟ್ ಬೋರ್ಡ್ ಹಾಕ್ಬೇಕು.
ಹೌದು.
ಇನ್ಮ್ಯಾಗ ಕುಡುಕರು ನೋಡ್ತಿಲ್ಲ.
ಅವರು.
ಅಲ್ಲ
ಎಣ್ಣೆ ಪ್ರಿಯರಿಗೆ ಸ್ವಾಗತ ಸುಸ್ವಾಗತ ಸ್ವಾಗತ ಬೋರ್ಡ್ ಹಾಕ್ಬೇಕು.
ಹೊಟ್ಟಿಗೆ ಏನ್ ತಿಂತೀರಿ
ಹ್ಮ್
ಮತ್ತ ಇನ್ನೊಂದೇನಂದ್ರೆ ಈ ನಾವೇನ್ ಒಂದು ಕ್ವಾರ್ಟರ್ ಕುಡಿತೀವಿಲ್ಲ, ಒಂದು ಕ್ವಾರ್ಟರ್ ಆದ್ಮೇಲೆ ಒಂದು ಕಿಮ್ಮತ್ ಇರ್ಬೇಕು ನಮ್ಗೆ.
ಹಾ ಹಾ ಎಸ್.
ಎರಡನೇ ಕ್ವಾರ್ಟರ್ ಕುಡಿದ್ರೆ ನಮ್ಗೆ ಶಾಲ್ ಹಾಕಿ ನಮ್ಗೆ ಹೂವಿನ ಹಾಕಿ ಸಣ್ಣ ಮಾಡ್ಬೇಕು ಅವ್ರು.
ಎರಡು ಕೈ ಎತ್ತಿ ಮುಗಿಬೇಕು.
ನಮಸ್ಕಾರ ಮಾಡ್ಬೇಕು.
ಏನ್ ಕಿಮ್ಮತ್ ಕೊಡಂಗಿಲ್ಲಪ್ಪ, ಹೆಂಗ್ ಬೇಕಾದ್ ಬೈತಾರ. ಒಂದು ಎರಡು ರೂಪಾಯಿ ಕಡಿಮೆ ಇದ್ರೆ ಬಡ್ದಿತಾರ.
ಏ ಉಸುಳು ಮಗನ ಸಡಿ ಸರಿ ಅಂತಾರ ಮಕ್ಕಳು.
ಎದಕ್ ಬರ್ತದ
ಏ ಬೋಸಡಿ ಮಗ ಸೈಡಿಗೆ ಹೋಗಿ ಅಂತಾರ ಅವ್ರು.
ನಮ್ಮಿಂದ ಅವ್ರಲ್ಲ, ಏನ್ ಅವರಿಂದ ನಾವು?
ಹಾ, ಸರ್ಕಾರ ನಡೆಯಕತ್ತಿದ್ದ ಫಿಫ್ಟಿ ಪರ್ಸೆಂಟ್ ನಮ್ಮ ದಾರು
ಹ್ಮ್
ಅವಾಗ ಕಂಪಲ್ಸರಿ ಬಿಸ್ಲೇರಿ ಕೊಡ್ಬೇಕು ಕ್ವಾರ್ಟರ್.
ರೊಕ್ಕದ ಮ್ಯಾಗ. ಎಸ್,
ಕೊಡ್ಬೇಕು.
ಹ್ಮ್
ಉಪ್ಪಿನಕಾಯಿ ಮೊದಲು ಬೇಕು ಮತ್ತೆ.
ಈಗ ನಿಂದ ಏನ್ರ ಇದ್ರೆ ಹೇಳ್ಬಿಡ.
ನಂದ
ಹಾ
ಇದು ಐದನೇ ಆಗ ಹೋಗಿದ್ದು, ನಿಂದ ಏನಿದ್ರು ಪೂಚ್
ಎಸ್ ಹೇಳ್ತೀನಿ. ಇದು ಐದನೇ ಅಹವಾಲು.
ಹಾ
ಆಗ ಹೋಯ್ತು.
ಎಸ್,
ಈಗ ನಿಂದ ಆರನೇದು ಪೂಚ್.
ಕುಡುಕರಿಗಾಗಿ ಪ್ರತ್ಯೇಕ ಪ್ರವಾಸ ಮಾಡ್ಬೇಕು ನಾವು.
ಹೌದು.
ಪ್ರವಾಸಕ್ಕೆ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಂದ್ರೆ ನಮಗೆ ಥೈಲ್ಯಾಂಡಕ್ಕೆ ಕರ್ಕೊಂಡು ಹೋಗ್ಬೇಕು.
ಹಾ
ಮಸ್ತ್ ಮಸಾಜ್ ಮಾಡಿಸ್ಬೇಕು. ಒಟ್ಟ ಮಾಡಿದ್ರ ಲೇಡಿನ ಇರ್ಬೇಕು ಅವ್ರು ಮಸಾಜ್ ಮಾಡೋರು. ಮತ್ತೆ ಆಟ ಒಂದ್ ಗುಟ್ಟಿ ಕುಡಿಸ್ಬೇಕು. ಹಂಗ ಹಿಂಗ ಎಲ್ಲಾ ಕಡೆ ಸಾವಿರ ಆಡ್ಕೋತನ ನಮಗ್ ಎಲ್ಲ ವ್ಯವಸ್ಥೆ ಮಾಡ್ಬೇಕು ನಾವು.
ಹಾ ಹಾ
ಹ್ಮ್
ಅಂದ್ರ ನಾವು ಪ್ರವಾಸ ಮಾಡೋರು. ಮತ್ ನಾವು
ಹೌದು.
ಈ ಖುಷಿ ಒಂದ್ ನೈಂಟಿ ಹೊಡಿ.
ಇಲ್ಲ ನಾವ್ ಎಲ್ರಿ ಮತ್ ನೀವು ಗೋಳು ಮಾಡಿ ಕರ್ಕೊಂಡವ್ರಿ, ಬಾರ ಕಮನ್ ಕರ್ಕೊಂಡೋಗ್ರಿ ಅಂದ್ರೆ ಕೆಲಸ ಇಲ್ಲ ಇಲ್ಲ.
ಎಲ್ಲಿ?
ಇದು ನನ್ನ ಏಳನೇ ಅಹವಾಲು.
ಹಾ
ಮತ್ತೆ ಯಾರು ಏನಿದ್ರೆ ಹೇಳಾರಿದ್ರೆ ಹೇಳ್ಬಿಡ್ರಿ. ಈಗ ಎಲ್ಲರೂ ಎಲ್ಲರೂ ಒಂದೊಂದು ಅಹವಾಲುಗಳೆಲ್ಲ ಮುಗಿದು ಸರ್ಕಾರದ ಮೊರೆ ಹೋಗ್ಬೇಕು.
ಹಾ
ನಾವೇ ಹೋಗ್ಬೇಕು.
ಹೋಗ
ಕಾ ತಾಲೂಕಾ ಕಚೇರಿ ಮುಂದೆ ಹೋಗಿ ನಾವೆಲ್ಲರೂ ಬೇಕೇ ಬೇಕು, ನ್ಯಾಯ ಬೇಕು, ಕುಡುಕರಿಗಾಗಿ ನ್ಯಾಯ ಬೇಕು.
ಏ
ಬೇಕು.
ನೀವು ಯಾರ್ಯಾರು ಏನೇನ್ ಮಾಡ್ತಿರೋ ಮಾಡ್ರಿ, ನಮಗ್ ಮಾತ್ರ ನಾವ್ ಹೇಳಿದ್ ಮಾತ್ರ ಮಾಡ್ರಿ.
ಮಾಡ್ರಿ ಮಾಡ್ರಿ
ಇಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ.
ಮಾಡಿ.
ಬೇಡ ಬೇಡ, ಫಸ್ಟ್ ಸೈಲೆಂಟ್ ಸಣ್ಣ ಹೋರಾಟ ಮಾಡುವ, ಕೇಳ್ಕೊಂಡು ದೊಡ್ಡ ಹೋರಾಟ ಮಾಡುವ.
ಹಾ, ನಾವು ಕಡೆಕ್ ನಾವು ತುಂಬದ ಬಾಟ್ಲಿ ನಮ್ಗೆ ಕೊಡ್ಲಿಕ್ಕಂದ್ರ ನಾವು ಖಾಲಿ ಬಾಟ್ಲಿ ರೋಡ್ ಮ್ಯಾಗ ಹೊಡೆದ್ರೆ ಹೋರಾಟ ಮಾಡೋರು.
ನಡಿ ಹೌಸ್
ಹೋರಾಡೋಣ.
ಅದಕ್ಕ ಎಲ್ಲಾರು ಮಾಡೋರು ಏನ್ ಮಾಡೋರು, ಎಲ್ಲಾರು ನಾವು ತಾಲೂಕಾ ಆಡಳಿತ ಕಚೇರಿ ಮುಂದೆ ಹೋಗಿ ಉಗ್ರವಾದ ಹೋರಾಟವನ್ನು ಮಾಡೋದು,
ಹಾ ಹಾ ಹೋಗೋಣ.
ಪ್ರತಿಭಟನೆ.
ಪ್ರತಿಭಟನೆ ಮಾಡೋದು.
ಜೈ ಬಬಲಾದಿ ಸದಾಶಿವ ಮೂರ್ತಿ.
ಏ ಫೋಕಸ್ ಏ
ಏ ಮಲ್ಲಣ್ಣ ಏನೇ
ಬೇಕೇ ಬೇಕು,
ಬೇಕು?
ನಾಲ್ಕರದ ಎರಡು ಬೇಕು ನಮಗ.
ಮೊದಲು ನಮಗೆ ಸ್ನ್ಯಾಕ್ಸ್ ಬೇಕು.
ಉಪ್ಪಿನಕಾಯಿ ಹ
ಆ ಅದು ಬೇಕು ಫಸ್ಟ್. ಏ ನೀ ಬಿದ್ದಿಗಿದ್ದ ನಿನ್ನ ನಿಶೆ ಆಗೈತ್ ಬಾಯಿ ಕಡೆ.
ಬೇಕೇ ಬೇಕು.
ಬಾಟ್ಲಿ ಬೇಕು. ಏ ಗಾಡಿ
ಎಲ್ಲಿವರೆಗೆ ಹೋರಾಟ?
ಬಾಟ್ಲಿ ಸಿಗುವವರೆಗೂ ಹೋರಾಟ.
ಮತ್ರಿ ಏ ಗಾಡಿ ಯಾವ ನಿಶ ಆಗಿಲ್ಲ ಅವ್ನ್ ಗಾಡಿ ತಗೋ.
ಏ ನನಗ ಹತ್ತು ನಿಮಿಷ ಆಗಿಲ್ಲ, ನಾ ಗಾಡಿ ಹತ್ತೇನೆ, ನೀವು ಬರ್ರಿ.
ಸರಿ ಏ ಈ ಕಡೆ ತಿರುಗಿ.
ಇದ್ರದ್ದೆಲ್ಲ ಹ್ಮ್
ಅಶ್ಲೀಲ ಪದಗಳನ್ನು ಬಳಕೆ ಮಾಡುವ ಬರೋಬರಿ ನಿಂದು ಮಲ್ಲಣ್ಣ ತೆಗಿ.
ಬಾ ಹತ್ ಬಾ. ಇಲ್ಲಿ ಕಾಲಿಟ್ಟು ಇಲ್ಲಿ ಕಾಲಿಟ್ಟು ಇಲ್ಲಿ ಹತ್ತಿ ಆತ ಬರ್ರಿ. ಏ ಆತ್ರಿ.
ಹಿಂಗ ತಿಂಗಳ ಏನಿಲ್ಲ ನಂಗೆ ತಾಲೂಕಾ ಕಚೇರಿಗೆ ಹೋಗೋಣ.
ನ್ಯಾಯ ಬೇಕು. ಇಲ್ಲ ಇಲ್ಲ ಚಲೋ. ಏ ಏ ಏ ಏ
ಬೇಕೇ ಬೇಕು.
ಎತ್ತು ಎತ್ತು ಬರ್ರಿ.
ಏ
ನೀವು ತೀರಾ ಓವರ್ ಮಾಡ ಕುಡ್ದಿವಲ್ಲೇ, ನೀ ಕುಡ್ದಟ್ ನಾನು ಇದ್ರ ಹಾಕೊಡ್ರನ್ನ ಕಿನ್ಯಾಗ.
ಹ್ಮ್ ಇರ್ಲಿ, ನೀ ಎದರ ಹಾಕೋ, ಮೊದ್ಲು ಪಂಚಾಯತಿ ಹಾಕೋ ನೋಡಿ.
ಬರ್ರಿ, ಬೇಕೇ ಬೇಕು.
ಬಾಟ್ಲಿ ಬೇಕು.
ಸಾಹೇಬ್ರ ಎಲ್ಲಿ ಅದಾರ?
ನಾವ್ ಬರ್ತೇವೆ ಅಂತ ಕೀಲಿ ಹಾಕೊಂಡ್ ಏನ್ರಿ ಸಾಹೇಬ್ರ ನೀವು?
ಸಾಹೇಬ್ರ, ಏ ಸಾಹೇಬ್ರ ಬಂದ್ರ, ಸಾಹೇಬ್ರ ಬಂದ್ರ.
ಏ
ಏನ್ ನಿಂದು ಏನ?
ಸಾಹೇಬ
ಏ ಕಸಾಡ ಅಲ್ಲೇ ಅವ.
ಹೌದ್ ಹೌದು.
ಯಾಕೆ ಬೈ ಮಾಡತ್ತೀರಿ ಸುಮ್ ಸುಮ್ಮ?
ಹ್ಮ್ ಅಪ್ಪ, ನಮಗ ಸಾಹೇಬ್ರ ಬೇಕು, ಬೇಕಂದ್ರ ಬೇಕು.
ಏ ಈ ಟೈಮ್ ಎಂಟೂವರೆ ಆಗೈತಿ, ನಾ ಹತ್ತುವರೆ ಬರ್ತಾರ ಸಾಹೇಬ್ರ. ಅಲ್ಲಿ ತನ ಕುಂದ್ರ ಒಂದ್ ಕಡೆ ಬೈ ಮಾಡ್ಬೇಡ್ರಿ, ಒಂದ್ ಇಟ್ಟ ಕೊಡ್ರಿ.
ಏ ಅವ್ರು ಬರ್ತಾನ ಹಿಂಗ ನಿಂದ್ರ ಅವ್ರು ನಾವು.
ಏ ಹಂಗೆಲ್ಲ ನಿಂದ್ರ ಇಲ್ಲ, ಮತ್ ಪೊಲೀಸರ್ ಕಳಿಸಿ ಒಳ ಹಾಕಸ್ನ ಮತ್ತ.
ಏ ತಲೆ ಕೆಡಿಸ್ಬೇಡ, ಬರ್ಲಿ ಅವ್ರು.
ಏ ಕಾರ್ ಹೋಗ್ ಪೊಲೀಸ್
ಕಳಿಸ್ತಾನ
ನಾವು ಒಳಗಿದ್ರು ಅಷ್ಟ, ಹೊರಗಿದ್ರು ಅಷ್ಟ, ನಮಗ
ಹೊರಗಿದ್ರು ಅಷ್ಟ, ಒಳಗೆ ಅಷ್ಟ.
ಬೇಕಂದ್ರ ಬೇಕು.
ಏನು ಎಲ್ಲಿಯವ್ರು ಬಂದಾರ ಗಂಟು
ಏ ಬಂದ್ರ ಬಂದ್ರ ಸಾಹೇಬ್ರ ಬಂದ್ರ ಬಂದ್ರ ಬೇಕೇ ಬೇಕು. ಏ ಸಾಹೇಬ್ರ ಸಾಹೇಬ್ರ
ಆಫೀಸಿಗೆ ಬಂದೆ ಆಮೇಲೆ ಮಾತಾಡ್ತೀನಿ. ಹಾ, ಏನ್ರಪ್ಪ ಏನ್ ಸಮಸ್ಯೆ ಇವ್ರದು?
ಸರಿ, ಅವ್ರು ಏನ ಕ್ವಾರ್ಟರ್ ಬೇಕೋ ಅದು ಬೇಕೋ ಚಾಲೂ ಮಾಡಿರಿ ಸರ್.
ನೋಡ್ರಿ ಸಾಹೇಬ್ರ, ನಮ್ಮ ಏನೇನ್ ಅಹವಾಲುಗಳದಾವನ್ನೆಲ್ಲ ನೀವು ಸ್ವೀಕರಿಸ್ಬೇಕು. ನಾವ್ ಇದ್ರೊಳಗೆ ಎಲ್ಲಾ ಬರೆದು ಕೊಟ್ಟು ಬಿಟ್ಟಿವ್ರಿ. ನೀವು ಇದನ್ನ ಮುಖ್ಯಮಂತ್ರಿಗೆ ತಲುಪಿಸೋ ಕೆಲಸ ನಿಂಬುದು.
ನಿಮ್ದ್ರಿ ಸಾಹೇಬ್ರ, ನೀವು ತೋರಿ ತೋರಿ ಸಾಹೇಬ್ರ.
ತಗೊಳ್ಳಿ ಸರ್.
ಸರ್ ದೂರ ಸರ್, ದೂರ ಸರ್ ಬರ್ತಾರೆ ಸರ್. ಸರ್
ಹ್ಮ್ ನಮಗೇನ್ ಏಳು ಸತ್ಯದ ಮಾಡ್ರಿ ಅಂದ್ರೆ ದೂರ ಸರಿ.
ಸರ್
ಒಂದ್ ಫೋಟೋ ಹೊಡ್ಕೊಂಡ್ಬಿಡ್ರಿ. ಫೋಟೋ ಹೊಡೆ, ಫೋಟೋ ಹೊಡೆಯೋ ಹೊಡೆಯೋ.
ಹಾ
ಏ ಸರ್ ಸರ್
ಹಾ ಇದಾರ ಇವ್ರ ಕೈ ಎಲ್ಲ ಮಗ.
ಫೋಟೋ ಹೊಡ್ರಿ. ಹಾ ರೆಡಿ. ಬೇಕೇ ಬೇಕು, ವಾಟರ್ ಬೇಕು. ಎಲ್ಲಿವರೆಗೆ ಹೋರಾಟ? ವಾಟರ್ ಸಿಗೋವರೆಗೂ ಹೋರಾಟ. ಸರ್
ಸಾಕ್ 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 ನೋಡ್ರಿ ಸಾಕ್ ನೋಡ್ರಿ ಸಾಕ್.
ಬರ್ರಿ.
ಇದನ್ನ
ಸಾಹೇಬ್ರ ಕೆಲಸ ಮಾಡ್ಕೊಡ್ರಿ.
ಹಾಕ್ತೀನಿ ತೋರಿ ವಾಟ್ಸಪ್ಪಿಗೆ ಸರ್.
ಸರಿ, ಇದನ್ನ ಸಿ ಎಂ ಸಾಹೇಬ್ರಿಗೆ ಹಾಕು, ನಾ ಅದನ್ನ ಆಮೇಲೆ ನೋಡ್ಕೊತೀನಿ.
ಹಾಂ ಸರ್, ಇದೆಲ್ಲ ಕಂಪ್ಲೀಟ್ ಆಗೈತ್ರಿ, ಅವ್ರು ನಿಮಗೆ ಕಾಲ್ ಮಾಡ್ತೀನಿ ಸರ್.
ಸರಿ. ಹಲೋ,
ಹಲೋ, ಅದೇ ನಾನೇ ಸಿ ಎಂ ಸಾಬ್ ಮಾತಾಡ್ತಿರೋದು.
ಹಾ ಸರ್, ಹೇಳಿ ಸರ್.
ಅದೇನಪ್ಪ, ಅದೇನೋ ಹುಡುಗರು ಯಾವ್ದೋ ಇದು ಮಾಡಿದ್ರಲ್ಲ, ಅದು ಎಲ್ಲ ಬಾಕಿಗಳು ಅದನ್ನೆಲ್ಲ ನೋಡ್ದೆ ಇವಾಗ.
ಹಾ ಸರ್,
ಅದನ್ನೆಲ್ಲ ಓಕೆ ಮಾಡಿದ್ರೆ ಅಂತ ಹೇಳ್ಬಿಡು ಅವ್ರಿಗೆ.
ಆಯ್ತು ಸರ್, ಆಯ್ತು ಸರ್,
ಆ ಅವ್ರಿಗೆಲ್ಲ ಹೇಳಿ ತಿಳಿಸ್ಬಿಡಪ್ಪ.
Okay okay sir, okay.
ಏನಿದೆ ಎಲ್ಲ ಅದನ್ನೆಲ್ಲ ನಾನು ನೋಡಿ ಅದು ನಾನು ಎಲ್ಲ ತರ ಅವ್ರಿಗೆ ಅನುಕೂಲ ಆಗ್ಬೇಕು.
ಹಾಂ ಸರ್,
ಪಾಪ ಅವರು ಎಲ್ಲ ಸುಮಾರು ಸೇವಕರು ಅವರೆಲ್ಲ, ಅವರಿಂದ ನಮ್ ಸರ್ಕಾರ ನಡೀತಿರೋದು.
Okay sir, okay sir.
ಏ ಒಂದ್ ನೈಟಿ ಹಾಕ್ಲಿ ಇಲ್ಲ ನನಗ.
ಬೇಕೇ ಬೇಕು.
ವಾಟರ್ ಬೇಕು,
ಎಲ್ಲಿವರೆಗೆ ಹೋರಾಟ?
ವಾಟರ್ ಸಿಗೋವರೆಗೂ ಹೋರಾಟ.
ಅಂತೂ ನಮ್ದು ಏ ಸಾಹೇಬ್ರ ಏನ್ ಹೇಳ್ತಾರ ಬರ್ಲಿ, ಚಲೋ ಕೇಳ
ಸಾಹೇಬ್ರ, ನಿಮ್ಮ ತೆಗಿದ ಮ್ಯಾಗಿಂದ ನಮಸ್ಕಾರ
ವಾಟರ್ ಬೇಕು, ವಾಟರ್ ಬೇಕು, ವಾಟರ್ ಬೇಕು.
ಬೇಕೇ ಬೇಕು.
ಹೋರಾಟ, ವಾಟರ್ ಸಿಗುವವರೆಗೂ ಹೋರಾಟ, ಎಲ್ಲಿವರೆಗೆ ಹೋರಾಟ, ವಾಟರ್ ಸಿಗುವವರೆಗೂ ಹೋರಾಟ.
ಸರ್. ಹೇಳ್ರಿ, ಏನ್ ಹೇಳ್ತಾರೆ ಹೇಳ್ರಿ ನೀವು.
ಏನಪ್ಪಾ, ಸಿ ಎಂ ಸಾಹೇಬರಿಗೆಲ್ಲ ಕಳಿಸಿದ್ದು ಅವ್ರು ಓಕೆ ಮಾಡಿದ್ದಾರೆ. ಬರುವ ದಿನಮಾನದೊಳಗ ನಿಮಗೂ ಎಲ್ಲರಿಗೂ ಒಂದು ಕಾರ್ಡ್ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ.
ಎಸ್, ಧನ್ಯವಾದಗಳು ಸರ್.
ಸರ್. ಕುಡುಕರ ಪಡಿತರ ಚೀಟಿ ಸರ್, ಕುಡುಕರ ಪಡಿತರ ಚೀಟಿ
ಏ ಲಾಸ್ಟಿಗೆ ಸರ್ ಕೂಡ ಒಂದು ಫೋಟೋ ತಗೊಂಡ್ಬಿಡ್ರಿ.
ಎಸ್ ಸರ್, ಒಂದು ಫೋಟೋ ಸರ್.
ಸರ್.
ಏ ಸಾಹೇಬ್ರ ಕೈ ತೆಗಿದೆ.
ಸರಿ.
ನೋ ಶಾಬ್ರ ನೀವು.
ಏ ಬಾ ಬಾ, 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 ಬಾ ನಿಶೆ ಬೆಳಗ್ಗೆ ಬಾ ನೀನು.
ರೆಡಿ.
ಸರಿ ಸರಿ.
ಎಲ್ಲರಿಗೂ ನಮಸ್ಕಾರ ರೀ. ಇದು ಮಾಡಿದ ಒಂದು ಸುಮ್ಮ ಕಾಮಿಡಿಗೋಸ್ಕರ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡ್ರಿ. ಕರ್ನಾಟಕದ ಎಲ್ಲ ಜನತೆಯ ಪ್ರೀತಿ, ಆಶೀರ್ವಾದ, ಪ್ರೋತ್ಸಾಹ ಸದಾ ನಮ್ಮ ತಂಡದ ಮೇಲೆ ಹೀಗೆ ಇರಲಿ.
ಹಿಂಗೆ ಇರ್ಲಿ.
ಹಂಗೆ ಗಂಟಿ ಹೊಡೆಯೋದ್ ಮರಿಬೇಡ್ರಿ.
ಅನ್ಸಿ.
ನಮಸ್ಕಾರ.
Thank you.